ದಸರಾಗೆ ಉಳಿದಿರೋದು ಇನ್ನೇನು ಕೆಲವೇ ದಿನಗಳು. Banu Mushtaq ಅವರನ್ನ ದಸರಾ ಉದ್ಘಾಟಕರಾಗಿ ಈ ಬಾರಿ ಸರ್ಕಾರ ಆಯ್ಕೆ ಮಾಡಿದಾಗ್ಲಿಂದಲೂ ಕೂಡ ಪರ ವಿರೋಧ ಚರ್ಚೆಗಳು ತಾರಕಕ್ಕೇರಿದ್ವು. ಈ ನಿಟ್ಟಿನಲ್ಲಿ 3 ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗಳು high court ನಲ್ಲಿ ಸಲ್ಲಿಕೆಯಾಗಿತ್ತು. ಈಗ high court ಮಹತ್ವದ ತೀರ್ಪನ್ನ ಕೊಟ್ಟಿದೆ. ದಸರಾ ಉದ್ಘಾಟನೆಯನ್ನ Banu Mushtaq ಅವರೇ ಮಾಡ್ತಾರೆ. Banu Mushtaq ವಿರುದ್ಧ ಸಲ್ಲಿಸಿದ ಅರ್ಜಿಗಳನ್ನ high court ಪೀಠ ವಜಾಗೊಳಿಸಿದೆ. ಆಕ್ಷೇಪಣೆ ವ್ಯಕ್ತಪಡಿಸಿ ಸಲ್ಲಿಸಿದಂತ ಅರ್ಜಿಗಳನ್ನ ಕೋರ್ಟ್ ವಜಾಗೊಳಿಸಿದೆ. ಅಲ್ಲಿಗೆ ಕಾನೂನು ರೀತಿಯಲ್ಲಿ ಏನಾದ್ರೂ ಅಡ್ಡಿ ಆತಂಕ ಎದುರಾಗುತ್ತಾ Banu Mushtaq ಅವರಿಗೆ ಅಂತ ಒಂದಿಷ್ಟು ಚರ್ಚೆಗಳೇನು ಹುಟ್ಕೊಂಡಿತ್ತು, ಅದಕ್ಕೆಲ್ಲ ಫುಲ್ ಸ್ಟಾಪ್ ಅನ್ನ ನ್ಯಾಯಾಲಯ ಇಟ್ಟಿದೆ. ದಸರಾ ಉದ್ಘಾಟನೆಗೆ ಅಲ್ಲಿಗೆ Banu Mushtaq ಅವರಿಗೆ ಯಾವುದೇ ಅಡ್ಡಿ ಆತಂಕ ಇಲ್ಲ. Banu Mushtaq ಅವರ ಆಯ್ಕೆಯನ್ನ ಪ್ರಶ್ನಿಸಿ high court ಅಲ್ಲಿ ಅರ್ಜಿ ಸಲ್ಲಿಕೆಗಳಾಗಿದ್ವು. ವಾದ ಪ್ರತಿವಾದ ಆಲಿಸಿ ಈ ಪಿಐಎಲ್ ವಜಾಗೊಳಿಸಿದೆ ಕೋರ್ಟ್. Prathap Simha ಸೇರಿದಂತೆ ಮೂವರು ಈ ಅರ್ಜಿಗಳನ್ನ ಹಾಕೊಂಡಿದ್ರು high court ಅಲ್ಲಿ. ಈಗ ಅರ್ಜಿಗಳನ್ನೇ ವಜಾಗೊಳಿಸಿ high court ಮಹತ್ವದ ಆದೇಶವನ್ನ ಕೊಟ್ಟಿದೆ. ಈಗ ಸರ್ಕಾರದ ನಿರ್ಧಾರ ಆಗಿತ್ತು Banu Mushtaq ಅವರನ್ನ ದಸರಾ ಉದ್ಘಾಟಕರಾಗಿ ಆಯ್ಕೆ ಮಾಡಿದ್ದು. ಯಾಕಂದ್ರೆ ಈ ಸತಿ ಬೂಕರ್ ಪ್ರಶಸ್ತಿ ವಿಜೇತೆ ಆಗಿದ್ರು ಅವರು. ಸೊ ಆ ನಿಟ್ಟಿನಲ್ಲಿ ಸಾಹಿತ್ಯ ಲೋಕದಲ್ಲಿ ಒಂದು ಮಹತ್ವದ ಸಾಧನೆಯನ್ನ ಮಾಡಿದಂತ ಹಿನ್ನೆಲೆಯಲ್ಲಿ ಅವ್ರಿಗೊಂದು ಅವಕಾಶವನ್ನ ನೀಡಲಾಗಿತ್ತು. ಆದ್ರೆ ಸರ್ಕಾರದ ಈ ಆಯ್ಕೆಯನ್ನ ಪ್ರಶ್ನಿಸಿ ಮತ್ತೆ ಅವರೇ ಈ ಹಿಂದೆ ಒಂದು ಭುವನೇಶ್ವರಿ ಬಗ್ಗೆ, ತಾಯಿ ಭುವನೇಶ್ವರಿ ಬಗ್ಗೆ ಮಾತನಾಡಿದಂತ ಒಂದು ವಿಡಿಯೋವನ್ನ ಇಟ್ಕೊಂಡು ಸಾಕಷ್ಟು ಜನ ವಿರೋಧ ವ್ಯಕ್ತಪಡಿಸಿ, ಅದರಲ್ಲೂ ಬಿಜೆಪಿ ನಾಯಕರು Prathap Simha ಎಲ್ಲ ಸವಾಲನ್ನ ಹಾಕ್ತಾ ಇದ್ರು. ನೋಡೋಣ ಅವ್ರೇನಾದ್ರೂ ಹಣೆ ಕುಂಕುಮ ಇಟ್ಕೊಂಡು ಬಿಂದಿ ಇಟ್ಕೊಂಡು ಬರ್ತಾರಾ, ಹೂ ಮುಡ್ಕೊಂಡು ಬರ್ತಾರಾ, ಇಂಥದ್ದೆಲ್ಲ ಪ್ರಶ್ನೆಗಳನ್ನ ಮಾಡ್ತಾ ಇದ್ರು. ಸೊ ಈ ಬಗ್ಗೆ ಕಾನೂನು ರೀತಿಯಲ್ಲೂ ಹೋರಾಟಕ್ಕೆ ಒಂದ್ ಹೆಜ್ಜೆ ಮುಂದೆ ಹೋಗ್ಬಿಟ್ಟಿದ್ರು. ಈಗ high court ಏನ್ ಹೇಳಿದೆ ಈ ಬಗ್ಗೆ ಅರ್ಜಿ ವಜಾ ಮಾಡಿದಂತ ಸಂದರ್ಭದಲ್ಲಿ ಅಂದ್ರೆ, ಪೂಜಾರಿಯ ಪೂಜೆಯ ಹಕ್ಕನ್ನ ಕಿತ್ಕೊಳ್ಳಕ್ಕಾಗತ್ತಾ? ಆದ್ರೆ ಇಲ್ಲಿ ನಿಮ್ಮ ಯಾವ ಹಕ್ಕನ್ನ ಕಿತ್ಕೊಳ್ಳಲಾಗಿದೆ? ಇಲ್ಲ ಅಭಿಪ್ರಾಯ ಹೇಳೋದಕ್ಕೆ ಎಲ್ರಿಗೂ ಅವಕಾಶ ಇದೆ, ಹೌದು, ನಮ್ಮ ದೇಶದಲ್ಲಿ ಸಂವಿಧಾನದಲ್ಲಿ ಯಾವ ಹಕ್ಕನ್ನ ಕಿತ್ಕೊಂಡಂಗಾಯ್ತು, ಯಾವ ಆಧಾರದಲ್ಲಿ ಪ್ರಶ್ನೆ ಮಾಡ್ತಾ ಇದ್ದೀರಾ ನೀವು? ಸೊ ಹೀಗೆಲ್ಲ ಪ್ರಶ್ನೆಗಳನ್ನ ಕೇಳಿ ಮೂರೂ ಅರ್ಜಿಗಳನ್ನ high court ವಜಾಗೊಳಿಸಿದೆ. ನ್ಯಾಯಮೂರ್ತಿಗಳು ಮೂರು ಅರ್ಜಿಗಳನ್ನ ವಜಾಗೊಳಿಸಿದ್ದಾರೆ. Banu Mushtaq ಅವರ ಏನ್ ದಸರಾ ಉದ್ಘಾಟಕರಾಗಿ ಅವರನ್ನು ಆಯ್ಕೆ ಮಾಡಿದ್ದು ಇದು ಹಿಂದೂ ವಿರೋಧಿ, ಕನ್ನಡ ವಿರೋಧಿ ಅಂತೆಲ್ಲ Prathap Simha ಒಂದಿಷ್ಟು ವಾದವನ್ನ ಮಾಡಿದ್ರು. ಅವ್ರ ಪರ ವಕೀಲರು ಕೂಡ ನ್ಯಾಯಪೀಠದ ಮುಂದೆ ಇದೇ ವಾದವನ್ನ ಮಾಡಿದ್ರು. ತಾಯಿ ಭುವನೇಶ್ವರಿ ಬಗ್ಗೆ ಅವರ ಹಳೆಯ ವಿಡಿಯೋ ಪ್ರಸ್ತಾಪಿಸಿ, ಇನ್ನು ಚಾಮುಂಡೇಶ್ವರಿ ದೇವಾಲಯಕ್ಕೆ ಭೇಟಿ ನೀಡೋದು ಒಂಥರ ಸಂಪ್ರದಾಯ, ಹಿಂದೂ ಸಂಸ್ಕೃತಿಯಲ್ಲಿ ಮೂರ್ತಿ ಪೂಜೆಗೆ ಮಹತ್ವ ಇದೆ, ಆದ್ರೆ ಅವ್ರ ಧರ್ಮದಲ್ಲಿ ಇಲ್ಲ. Banu Mushtaq ಅವರಿಗೆ ಅರ್ಶಿನ ಕುಂಕುಮದಲ್ಲಿ ನಂಬಿಕೆ ಇಲ್ಲ, ಅಂಥವರನ್ನ ದಸರಾ ಉದ್ಘಾಟಕರಾಗಿ ಕರೆದಿರೋದು ಧಾರ್ಮಿಕ ಆಚರಣೆ ನಂಬಿಕೆ ಇಲ್ಲದ ವ್ಯಕ್ತಿಯನ್ನ, ಇದು ಸರಿಯಲ್ಲ, ಸರಿಯಾದ ಸಂದೇಶ ಕೊಡೋದಿಲ್ಲ. Banu Mushtaq ಅವರು ಹಿಂದೆ ತಾಯಿ ಭುವನೇಶ್ವರಿ ಬಗ್ಗೆ ಆಡಿದಂತ ಮಾತುಗಳನ್ನ ಅವರು ಹಿಂದಕ್ಕೆ ಪಡಿಬೇಕು ಅಂತೆಲ್ಲ ವಾದವನ್ನ Prathap Simha ಪರವಾಗಿ ವಕೀಲರು ನ್ಯಾಯಪೀಠದ ಮುಂದೆ ಇಟ್ಟಿದ್ರು. ಇನ್ನು ಸರ್ಕಾರದ ಪರ ವಾದ ಏನು ಅಂತಂದ್ರೆ, ಈ ಹಿಂದೆ ನಿಸಾರ್ ಅಹಮದ್ ಅವರಿಗೂ ಅವಕಾಶ ಇತ್ತು, ಆಗ ವಿರೋಧ ಇರಲಿಲ್ಲ, ಈಗ ಯಾಕೆ ಅಂತೆಲ್ಲ ಅವರು ಪ್ರತಿವಾದವನ್ನ ಮಂಡನೆ ಮಾಡಿದ್ರು.
ಇದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಗಂಗಾಧರ್ ವಾಗಟ. ಗಂಗಾಧರ್ ವಾಗಟ, ಕಾನೂನು ರೀತಿಯಲ್ಲಿ ಕೋರ್ಟ್ ಏನ್ ಹೇಳುತ್ತೆ ಅಂತ ಹೇಳಿ ಒಂದು ಕುತೂಹಲ ಇದ್ದೇ ಇತ್ತು, ಅದಕ್ಕೆಲ್ಲ ಫುಲ್ ಸ್ಟಾಪ್ ಅನ್ನ high court ಇಟ್ಟಿದೆ. ಈಗ ವಾದ ಪ್ರತಿವಾದ ಹೆಂಗ್ ನಡೀತು ಈ ವಿಷಯವಾಗಿ, ಫೈನಲಿ ಕೋರ್ಟ್ ಏನ್ ಹೇಳಿದೆ?
ಶರ್ಮಿತಾ ಶೆಟ್ಟಿ, ಮಾಜಿ ಸಂಸದ prathap simha ಸೇರಿದಂತೆ ಮೂವರು ಒಂದು ಅರ್ಜಿಯನ್ನ high court ಅಲ್ಲಿ ಒಂದು ಪಿಐಎಲ್ ಅನ್ನು ಹಾಕೊಂಡಿದ್ರು. ದಸರಾ ಉದ್ಘಾಟನೆಗೆ Banu Mushtaq ಅವರಿಗೆ ಅವಕಾಶವನ್ನ ಕೊಡಬಾರದು ಅಂತೇಳಿ ಒಂದು ಅರ್ಜಿಯನ್ನ ಹಾಕೊಂಡಿರುವಂತದ್ದು ಬಹಳ ಕುತೂಹಲ ಇತ್ತು. ಇವತ್ತು ಅರ್ಜಿ ವಿಚಾರಣೆ ನಿಗದಿ ಮಾಡಲಾಗಿತ್ತು, ಏನಾಗ್ಬೋದು ಇವತ್ತು ಅಂತೇಳಿ. ಆದ್ರೆ high court ನ ದ್ವಿಸದಸ್ಯ ಪೀಠ ಇವತ್ತು ಅರ್ಜಿಯನ್ನ ಪಿಐಎಲ್ ಅರ್ಜಿಯನ್ನ ವಜಾ ಮಾಡಿರುವಂತದ್ದು. ಈ ಒಂದು ಅರ್ಜಿಗಳಲ್ಲಿ ಯಾವುದೇ ರೀತಿಯಾದಂತಹ ಕಾನೂನು ಉಲ್ಲಂಘನೆ ಇಲ್ಲದಿರುವುದರಿಂದ ಈ ಅರ್ಜಿಯನ್ನ ವಜಾ ಮಾಡಲಾಗಿದೆ ಅಂತೇಳಿ high court ನ ದ್ವಿಸದಸ್ಯ ಪೀಠ ಅಭಿಪ್ರಾಯನ ಪಟ್ಟಿರುವಂಥದ್ದು. ಅಂದ್ರೆ ಈ ಒಂದು ದಸರಾ ಅಂತಂತಂದ್ರೆ ಏನು ಕೆಟ್ಟದರ ವಿರುದ್ಧ ಒಳ್ಳೆಯದರ ಒಂದು ವಿಜಯ ಆಗಿರುವಂಥದ್ದು. ಇಡೀ ಏನು ದೇಶಾದ್ಯಂತ ಈ ಒಂದು ಹಬ್ಬವನ್ನು ಆಚರಣೆ ಮಾಡಲಾಗುತ್ತೆ ಅನ್ನೋದ್ರ ಮೂಲಕವಾಗಿ ದ್ವಿಸದಸ್ಯ ಪೀಠ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ಈ ಒಂದು ಅರ್ಜಿ ಮೂರೇನು ಅರ್ಜಿಯನ್ನು ಹಾಕೊಂಡಿದ್ರು ಅದನ್ನ ವಜಾ ಮಾಡಲಾಗಿರುವಂಥದ್ದು. ಅಂದ್ರೆ ಪ್ರಮುಖವಾಗಿ prathap simha ವಕೀಲರಾಗಿರುವಂಥ ಸುದರ್ಶನ್ ಅವರು ಕೂಡ ವಾದವನ್ನು ಮಾಡಿದ್ರು. ಮತ್ತೊಂದು ಅರ್ಜಿಯ ಪರವಾಗಿ ರಂಗನಾಥ್ ರೆಡ್ಡಿ ಅವರು ವಾದ ಮಾಡಿದ್ರು. ಆದ್ರೆ ಶಶಿಕಿರಣ್ ಶೆಟ್ಟಿ ಅವರು ಇಲ್ಲಿ ತಾರತಮ್ಯ ಮಾಡಲಾಗ್ತಿದೆ, ಧರ್ಮದ ಆಧಾರಿತವಾಗಿ ಇಲ್ಲಿ ತಾರತಮ್ಯ ಮಾಡಲಾಗ್ತಾ ಇದೆ, ಆದ್ರೆ ಇಲ್ಲಿ ಯಾವುದೇ ರೀತಿಯಾದಂತಹ ನಿಯಮ ಉಲ್ಲಂಘನೆ ಆಗಿಲ್ಲ, ಇಲ್ಲಿ ಯಾರು ಬೇಕಾದರೂ ಕೂಡ ಚಾಮುಂಡಿ ಒಂದು ಬೆಟ್ಟಕ್ಕೆ ದೇವಸ್ಥಾನಕ್ಕೆ ಬರಬಹುದು, ಇಲ್ಲಿ ಈ ಒಂದು ಸರ್ಕಾರ ನೇಮಕ ಮಾಡಿರುವಂಥ ಇದನ್ನೇ ಇಟ್ಕೊಂಡು ಇವರು ಈ ತರ ತಾರತಮ್ಯ ಮಾಡ್ತಾ ಇದ್ದಾರೆ ಅಂತೇಳಿ ಕೂಡ ಒಂದು ವಾದವನ್ನ AG ಅವರು ಮಾಡಿದ್ರು. ಆದ್ರೆ ಪ್ರಮುಖವಾಗಿ ರಂಗನಾಥ್ ರೆಡ್ಡಿ ಅವರಾಗಿರ್ಬೋದು, ಸುದರ್ಶನ್ ಅವರಾಗಿರ್ಬೋದು, ಹಿಂದೂ ಅಲ್ಲದವರನ್ನ ಅಲ್ಲಿ ಧರ್ಮಕ್ಕೆ ಒಂದು ಉದ್ಘಾಟನೆಗೆ ಕರೆಸ್ತಾ ಇದ್ದಾರೆ. ದೇವಸ್ಥಾನದಲ್ಲಿ ಮೊದಲು ಚಾಮುಂಡಿಗೆ ಪುಷ್ಪಾರ್ಚನೆ ಇರುತ್ತೆ, ಹೀಗಾಗಿ ಧರ್ಮದಲ್ಲದವರನ್ನ ಹೇಗೆ ಅವರನ್ನ ಒಳಗಡೆ ಬಿಡಲಾಗುತ್ತೆ ಮತ್ತೆ ಈ ಒಂದು ಉದ್ಘಾಟನೆಗೆ ಹೇಗೆ ಅವಕಾಶವನ್ನ ಕೊಡಲಾಗುತ್ತೆ ಅನ್ನೋ ನಿಟ್ಟಿನಲ್ಲಿ ಸುದೀರ್ಘವಾಗಿ ಒಂದು ವಾದವನ್ನು ಮತ್ತು ಪ್ರತಿವಾದವನ್ನ ಮಾಡಿದ್ರು. ಆದ್ರೆ ಇಲ್ಲಿ ನಿಮ್ಮ ಒಂದು ವಾದ ಏನಿದೆ ಅದು ಸರಿ, ಆದರೆ ಇಲ್ಲಿ ಎಲ್ಲಿ ಸಂವಿಧಾನ ಉಲ್ಲಂಘನೆಯಾಗಿದೆ, ಇಲ್ಲಿ ಒಂದು ವೇಳೆ ಏನಾದರೂ ಪೂಜಾರಿಯ ಪೂಜಾ ವಿಧಾನಕ್ಕೆ ಏನಾದರೂ ಸಮಸ್ಯೆ ಆಗಿದೆಯಾ, ಅಥವಾ ಅಲ್ಲೊಬ್ಬರು ಯಾರಾದರೂ ಆಸ್ತಿಗೆ ಏನಾದರೂ ಸಮಸ್ಯೆ ಆಗಿದೆಯಾ, ಇಲ್ಲಿ ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸುವಂಥದ್ದೇನಿದೆ ಅಂದ್ರೆ ಇಲ್ಲಿ ಕನ್ನಡ ಭಾಷೆ ಮತ್ತೆ ಭುವನೇಶ್ವರಿ ಬಗ್ಗೆ ಆಕ್ಷೇಪಾರ್ಹ ಪದ ಬಳಕೆ ಆಗಿರ್ಬೋದು, ಆ ವಿಚಾರಗಳ ಬಗ್ಗೆಯೂ ಕೂಡ ಅಲ್ಲಿ ಪ್ರಸ್ತಾಪವನ್ನು ಮಾಡಿದ್ರು. ಆದರೆ ಇಲ್ಲಿ ಒಂದು ವಾದವನ್ನು ಅಂದರೆ ಮಾಡುವಂತಹ ಸಂದರ್ಭದಲ್ಲಿ ಇಲ್ಲಿ ಎಲ್ಲಿ ಸಂವಿಧಾನದ ಉಲ್ಲಂಘನೆ ಆಗಿದೆ ಅನ್ನೋ ಸ್ಪಷ್ಟವಾಗಿ ಅಲ್ಲಿ CJ ಅವರು ಆ ಒಂದು ಪ್ರಶ್ನೆಯನ್ನು ಹಾಕಿದ್ರು, ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸಿದ್ರು. ಸುದೀರ್ಘವಾದ ವಾದ ಪ್ರತಿವಾದನನ್ನು ಆಲಿಸಿದಂತಹ ದ್ವಿಸದಸ್ಯ ಪೀಠ ಈ ಒಂದು ಅರ್ಜಿಯನ್ನ ವಜಾ ಮಾಡಲಾಗಿದೆ. ಈ ಮೂಲಕವಾಗಿ ನ್ಯಾಯಾಲಯ ಕಾನೂನಾತ್ಮಕವಾಗಿ ಹೋರಾಟ ನಡೆಸಲು ಮುಂದಾಗಿದಂತಹ ಮಾಜಿ ಸಂಸದ Prathap Simhaನಿಗೆ ಈಗ ಹಿನ್ನಡೆ ಆಗಿರುವಂಥದ್ದು. ಆ ಮೂಲಕ ಸರ್ಕಾರ ಆಗಿರ್ಬೋದು, ಮುಜರಾಯಿ ಇಲಾಖೆ ತನ್ನ ಏನೊಂದು ಆಯ್ಕೆಯನ್ನ ಮಾಡಿದ್ರು ಅದು ಕಂಟಿನ್ಯೂ ಆಗುವಂಥ ಸಾಧ್ಯತೆ ಇದೆ. ಅದರ ನಿಟ್ಟಿನಲ್ಲಿ ಬಾನು ಲೇಖಕಿ ಆಗಿರುವಂಥದ್ದು, ಅವರು ಲೇಖಕಿ ಆಗಿದ್ದು ಕುಂಡೆ ಅವರು ಒಂದು ಧರ್ಮ ಬೇರೆ ಧರ್ಮ ಆಗಿರೋ ಕಾರಣಕ್ಕೋಸ್ಕರ ಏನೋ ಒಂದು ವಿರೋಧವನ್ನ ಮಾಡ್ತಾ ಇದ್ದಾರೆ ಅಂತೇಳಿ ಇನ್ನು AG ಅವರು ಒಂದು ವಾದವನ್ನ ಮಾಡಿದ್ರು. ಆ ಮೂಲಕವಾಗಿ ಈಗ ಮುಂದಿನ ಒಂದು ಅಂದ್ರೆ ದಸರಾ ಉದ್ಘಾಟನೆಯನ್ನ ಮಾಡುವಂಥದ್ದು ಈ ಮೂಲಕವಾಗಿ ಈಗ ಅವ್ರಿಗೆ ಹಿನ್ನಡೆ ಆಗಿರುವಂಥದ್ದು. ಬಹುತೇಕ ಅಂದ್ರೆ ಈಗ ಅವರ ಹಿನ್ನಡೆ ಆಗಿರುವಂಥ ನಿಟ್ಟಿನಲ್ಲೇ ಈಗ Banu Mushtaq ಲೇಖಕಿಯವರೇ ಅವರನ್ನ ಈಗ ಇನ್ನು ದಸರಾ ಒಂದು ಉದ್ಘಾಟನೆ ಮಾಡುವಂತ ಎಲ್ಲ ಸಾಧ್ಯ ಇರುವಂಥದ್ದು. ಅದೇ ರೀತಿಯಾಗಿ ಈಗ ಇದು ಸರ್ಕಾರದ ಕಾನೂನು ಹೋರಾಟಕ್ಕೆ ಮುಂದಾಗಿತ್ತು, ಅದೇ ರೀತಿಯಾಗಿ ಮತ್ತೊಂದು ಕಡೆ ಅವರಿಗೆ ಜಯ ಸಿಕ್ಕಂತಾಗಿದೆ. ಶರ್ಮಿತಾ ಶೆಟ್ಟಿ.
ಗಂಗಾಧರ್, ಎಸ್, ಇಲ್ಲಿ ಧಾರ್ಮಿಕ ಆಚರಣೆ ಅನ್ನೋದು ಬೇರೆ ಆಗುತ್ತೆ, ಅದು ಆಯಾ ಧರ್ಮಕ್ಕೆ ಸಂಬಂಧಪಟ್ಟಿದ್ದಾಗುತ್ತೆ. ಆದ್ರೆ ನಾಡ ಹಬ್ಬ ದಸರಾ ಅನ್ನೋದು ಪ್ರತಿಯೊಂದು ಧರ್ಮಕ್ಕೂ ಪ್ರತಿಯೊಂದು ಸಮುದಾಯಕ್ಕೂ ಸೇರಿರೋದು. ಅದನ್ನೇ ಸರ್ಕಾರ ಈ ವಿರೋಧ ವ್ಯಕ್ತ ಆಯ್ತಲ್ಲ ಅವಾಗಿಂದು ಹೇಳ್ಕೊಂಡ್ ಬಂದಿರೋದು. ನಮ್ಮ ಧಾರ್ಮಿಕ ಆಚರಣೆ ಬೇರೆ, ಈ ಸಂಸ್ಕೃತಿ ಆಚರಣೆಗಳು ಬೇರೆ ಆಗುತ್ತೆ ನಾಡ ಹಬ್ಬದ್ದು. ಈ ನಿಟ್ಟಲ್ಲಿ ಈ ತರ ಅಪೋಸ್ ಮಾಡೋದು ತಪ್ಪು ಅಂತ. ಈಗ ಈ ಹಿಂದೆ ತಾಯಿ ಭುವನೇಶ್ವರಿ ಬಗ್ಗೆ ಮಾತನಾಡಿದ್ದಾರೆ Banu Mushtaq ಅಂತ ವಿರೋಧಿಸ್ತಿದ್ರಲ್ಲ, ಅದ್ರ ಬಗ್ಗೆ ಕ್ಷಮೆ ಕೇಳಬೇಕು ಅಂತ ಒಂದಿಷ್ಟು ಆಗ್ರಹಗಳು ವ್ಯಕ್ತವಾಗ್ತಿತ್ತು. ಈ ಬಗ್ಗೆ ಪರ್ಟಿಕ್ಯುಲರ್ ಕೋರ್ಟ್ ಏನಾದ್ರೂ ಹೇಳಿದ್ಯಾ? ಗಂಗಾಧರ್, ನಾನು ಕೇಳ್ತಾ ಇದ್ದೆ, ಈಗ ನಮ್ಮ ಧಾರ್ಮಿಕ ಆಚರಣೆ ಬೇರೆ, ಅದು ಆಯಾ ಧರ್ಮಕ್ಕೆ ಸಂಬಂಧಪಟ್ಟಿದ್ದು. ನಾಡ ಹಬ್ಬ ಅಂದ್ರೆ ನಮ್ಮ ರಾಜ್ಯದಲ್ಲಿರುವಂತ ನಮ್ಮ ನಾಡಿನಲ್ಲಿರುವಂತ ಪ್ರತಿಯೊಬ್ಬರಿಗೂ ಸಂಬಂಧಪಟ್ಟಿದ್ದಾಗುತ್ತೆ, ಅದು ನಮ್ಮ ಸಂಸ್ಕೃತಿ ಆಗುತ್ತೆ, ನಮ್ಮ ಪರಂಪರೆ. ಈಗ ಈ ಹಿಂದೆ ತಾಯಿ ಭುವನೇಶ್ವರಿ ಅವ್ರ ಬಗ್ಗೆ ಮಾತನಾಡಿದಕ್ಕೆ ಸಾರಿ ಕೇಳಬೇಕು ಅಂತ ತುಂಬಾ ಜನ ಹೇಳ್ತಿದ್ರು. ಇದು ಕೋರ್ಟ್ನಲ್ಲೂ ಪ್ರಸ್ತಾಪ ಆಗಿದ್ರಿಂದ ಈ ಬಗ್ಗೆ ಕೋರ್ಟ್ ಏನಾದ್ರೂ ಹೇಳಿದ್ಯಾ?
ಸದ್ಯಕ್ಕೆ ಕೋರ್ಟಲ್ಲಿ ಅದರ ಬಗ್ಗೆ ಯಾವುದೇ ರೀತಿಯಾದಂಥ ಅಂದರೆ ಒಂದು ವೇಳೆ ಅಂದರೆ ಸುದರ್ಶನ್ ಅವರು ಏನೋ ಒಂದು ಆಗಿರ್ಬೋದು, ರಂಗನಾಥ್ ರೆಡ್ಡಿ ಅವರು ಒಂದು ವಾದವನ್ನು ಮಾಡಿದ್ರು, prathap simha ಅಡ್ವೊಕೇಟ್ ಅದನ್ನು ಪ್ರಸ್ತಾಪ ಮಾಡಿದ್ರು. ಇಲ್ಲಿ ಕನ್ನಡ ಮತ್ತು ಭುವನೇಶ್ವರಿಯ ಒಂದು ವಿಚಾರವಾಗಿ ಆಕ್ಷೇಪಾರ್ಹ ಪದ ಬಳಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಬಗ್ಗೆ ಪ್ರಸ್ತಾವನೆ ಮಾಡಿ ಹಿಂದೂ ಭಾವನೆಗಳಿಗೆ ಧಕ್ಕೆ ತರುವಂಥ ರೀತಿಯಲ್ಲಿ ಇಲ್ಲಿ ಸರ್ಕಾರ ವರ್ತನೆಯನ್ನು ಮಾಡ್ತಾ ಇದೆ. ಅದೇ ರೀತಿಯಾಗಿ ಬೇರೊಬ್ಬ ಧರ್ಮದ ಇವರನ್ನು ಕರ್ಕೊಂಡೋಗಿ ಉದ್ಘಾಟನೆಗೆ ಮುಂದಾಗಿರುವಂಥದ್ದು, ಹೀಗಾಗಿ ಯಾವುದೇ ಕಾರಣಕ್ಕೂ ಅವಕಾಶವನ್ನ ಕೊಡಬಾರ್ದು ಅಂತೇಳಿ ಇಲ್ಲಿ ಒಂದು ಧರ್ಮ ಜೊತೆಯಲ್ಲಿ ಇಲ್ಲಿ ಕನ್ನಡ ಭುವನೇಶ್ವರಿಯ ವಿಚಾರವಾಗಿ ಆಕ್ಷೇಪಾರ್ಹ ಪದ ಬಳಕೆಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಸ್ತಾಪವನ್ನು ಮಾಡಲಾಯಿತು. ಆದರೆ ದ್ವಿಸದಸ್ಯ ಪೀಠ ಆ ಅಭಿಪ್ರಾಯಗಳನ್ನು ಅಂದರೆ ಇವರು ವಾದವನ್ನು ಆಲಿಸಿದಂತಹ ಕೋರ್ಟ್ ಏನಿದೆ, ಆದರೆ ಇಲ್ಲಿ ಸಂವಿಧಾನದ ಉಲ್ಲಂಘನೆ ವಿಚಾರವಾಗಿ ಪ್ರಮುಖವಾಗಿ ಪ್ರಸ್ತಾಪವನ್ನು ಮಾಡಿದ್ದು. ಸನಾತನ ಧರ್ಮ ಎಲ್ಲ ಒಂದು ನಂಬಿಕೆಯನ್ನ ಕೂಡ ಪರಿಗಣಿಸುತ್ತೆ ಅನ್ನೋ ರೀತಿಯಲ್ಲಿ ಕೂಡ ಅಲ್ಲಿ ವಾದವನ್ನು ಆಲಿಸಿದಂಥ ದ್ವಿಸದಸ್ಯ ಪೀಠ ಅದರಲ್ಲಿ ಈ ಒಂದು ಅಂದರೆ ಏನೊಂದು ಕನ್ನಡ ವಿಚಾರ ಆಗಿರ್ಬೋದು, ಮತ್ತೆ ಭುವನೇಶ್ವರಿ ದೇವಿಯ ಒಂದು ಕೆಂಪು ಮತ್ತೆ ಹಳದಿಯ ಒಂದು ಬಾವುಟದ ವಿಚಾರ ಬಗ್ಗೆ ಏನು ಪ್ರಸ್ತಾಪವನ್ನು ಮಾಡಿದ್ರು, ಆ ಬಗ್ಗೆ ಕೋರ್ಟ್ ಯಾವುದೇ ರೀತಿಯಾದಂಥ ಸೂಚನೆಯನ್ನ ಕೊಟ್ಟಿಲ್ಲ. ಕೇವಲ ಈ ಸಂವಿಧಾನ ಉಲ್ಲಂಘನೆ ಇಲ್ಲದಿರುವುದರಿಂದ ಅರ್ಜಿಯನ್ನು ವಜಾ ಮಾಡಲಾಗಿದೆ ಅಂತೇಳಿ ಕೋರ್ಟ್ ಒಂದು ದ್ವಿಸದಸ್ಯ ಪೀಠ, high court ದ್ವಿಸದಸ್ಯ ಪೀಠ ಒಂದು ಅರ್ಜಿಯನ್ನು ವಜಾ ಮಾಡಿದೆ. ಇದು ಮುಂದುವರೆದ ಭಾಗವಾಗಿ ಅದರ ಈಗ ಸದ್ಯದ ಮಟ್ಟಿಗೆ ಈಗ ಹಿನ್ನಡೆ, ಅರ್ಜಿದಾರರು ಯಾರಿದ್ರು ಅವರಿಗೆ ಹಿನ್ನಡೆ ಆಗಿರುವಂಥದ್ದು. ಈಗ ಇದರಲ್ಲಿ ಪ್ರಮುಖವಾಗಿ ಸಂವಿಧಾನಿಕ ವಿಚಾರಗಳ ಬಗ್ಗೆ ಅಷ್ಟೇ ಕೋರ್ಟ್ ಅದ್ರ ಬಗ್ಗೆ ಪರಿಗಣನೆ ತೆಗೆದುಕೊಂಡು ಅದರ ಬಗ್ಗೆ ವಾದವನ್ನು ಮಾಡೋಕ್ಕೆ ಪ್ರಶ್ನೆಗಳನ್ನ ಕೇಳಿರುವಂಥದ್ದು. ಶ್ರೀಮತಾ ಶೆಟ್ಟಿ.
ಫೈನ್, ಇದ್ರ ಬಗ್ಗೆ ಅರ್ಜಿದಾರ ಏನ್ ರಿಯಾಕ್ಷನ್ ಕೊಡ್ತಾರೆ ನೋಡೋಣ. Thank you Gangadhar. ಇನ್ನು ಮಾಜಿ ಸಂಸದ prathap simha ಅರ್ಜಿ ವಜಾ ವಿಚಾರದ ಬಗ್ಗೆ ಮೇಲ್ಮನೆ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಏನ್ ಹೇಳಿದ್ದಾರೆ ಕೇಳಿಸ್ಕೊಳ್ಳೋಣ.
ಅದು ಪ್ರಶ್ನೆ ಅಲ್ಲ, ಅದು ಪ್ರಶ್ನೆ ಅಲ್ಲ. ಅವರು ತಾಯಿ ಭುವನೇಶ್ವರಿಯನ್ನೇ ಒಪ್ಪಲಾರದ ಒಬ್ಬ ವ್ಯಕ್ತಿ ಚಾಮುಂಡಿಯನ್ನು ಹೇಗೆ ಒಪ್ಪಲಿಕ್ಕೆ ಸಾಧ್ಯ? ಹಿಂದೂ ಸಂಸ್ಕೃತಿಯಲ್ಲಿ ನಡೆಯತಕ್ಕಂಥ ನಾಡ ಹಬ್ಬ, ಅದಕ್ಕೆ ನೋಡ್ಲಿಕ್ಕೆ ಯಾರು ಬೇಕಾದರೂ ಬರ್ಬೋದು, ಅದು ಪ್ರಶ್ನೆ ಅಲ್ಲ. ಉದ್ಘಾಟನೆಗೆ ಬರುವಾಗ ಅಲ್ಲಿ ದೇವರ ಮುಂದೆನೇ ಉದ್ಘಾಟನೆ ಮಾಡಬೇಕಲ್ಲ. ಈ ಕಾರಣದಿಂದ ಅನ್ಯ ಧರ್ಮೀಯ ವ್ಯಕ್ತಿಗಳು ಬಂದರೆ ಅದಕ್ಕೆ ಮಹತ್ವ ಬರೋದಿಲ್ಲ. ಯಾವಾಗ ತಾಯಿ ಭುವನೇಶ್ವರಿಗೆ ನೀವು ಕುಂಕುಮ ಅರಿಶಿಣದ ಬಾವುಟ ಹಿಡಿದು ಬಿಟ್ರಿ, ನಾವು ಕನ್ನಡವನ್ನು ಹೇಗೆ ನಾವು ಕಲಿಯಲಿಕ್ಕೆ ಸಾಧ್ಯ, ಇನ್ನು ಕನ್ನಡಕ್ಕೆ ಹೇಗೆ ಬೆಲೆ ಕೊಡಲಿಕ್ಕೆ ಸಾಧ್ಯ ಅನ್ನೋರನ್ನ ನೀವು ತಂದು ಅದೇ ಕಾಳಿ ಚಾಮುಂಡಿಯ ಮಹಾತ್ಮೆಯನ್ನೇ ಅರಿಯದಂಥವ್ರಿಗೆ ನೀವು ಉದ್ಘಾಟನೆಗೆ ಕರೆಯೋದು ಸರಿಯಲ್ಲ ಅಂತಕ್ಕಂಥದ್ದು ಎಲ್ಲರ ವಾದ.
ವಕ್ಫ್ ಕಾನೂನು ತಿದ್ದುಪಡಿ ವಿವಾದಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ಆದೇಶ ಪ್ರಕಟವಾಗಿದೆ. ಇನ್ನು ವಕ್ಫ್ ಕಾನೂನು ತಿದ್ದುಪಡಿ ವಿವಾದ ಕಾನೂನಿನ ಕೆಲವು ವಿಧಿಗಳಿಗೆ ತಡೆಯಾಜ್ಞೆಯನ್ನ ನೀಡಲಾಗಿತ್ತು. ಸುಪ್ರೀಂ ಕೋರ್ಟ್ ಮಧ್ಯಂತರ ಈ ಬಗ್ಗೆ ತೀರ್ಪನ್ನು ಕೊಟ್ಟಿದೆ. ವಕ್ಫ್ ತಿದ್ದುಪಡಿ ಕಾನೂನಿಗೆ ಸಮಗ್ರ ತಡೆಯಾಜ್ಞೆ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳಿದೆ ಸುಪ್ರೀಂ ಕೋರ್ಟ್. ಕೇಂದ್ರಕ್ಕೆ ಹೊಸ ನಿಯಮಾವಳಿಯನ್ನ ರೂಪಿಸಿ ಅಂತಾನೂ ಕೂಡ ಸುಪ್ರೀಂ ಕೋರ್ಟ್ ಸಲಹೆಯನ್ನ ಕೊಟ್ಟಿದೆ. ಮಧ್ಯಂತರ ತೀರ್ಪಿನಲ್ಲಿ ಈ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದೆ ಸುಪ್ರೀಂ ಕೋರ್ಟ್. ವಕ್ಫ್ ತಿದ್ದುಪಡಿ ಕಾನೂನಿಗೆ ಸಮಗ್ರ ತಡೆಯಾಜ್ಞೆ ಇಲ್ಲ, ಈ ಬಗ್ಗೆ ಕೇಂದ್ರಕ್ಕೆ ಹೊಸ ನಿಯಮಾವಳಿಗಳನ್ನ ನೀವು ರೂಪಿಸಿ ಅಂತ ಕೋರ್ಟ್ ಸಲಹೆಯನ್ನ ಕೊಟ್ಟಿದೆ. ಈ ಹಿಂದೆ ದೇಶದಾದ್ಯಂತ ಈ ವಕ್ಫ್ ತಿದ್ದುಪಡಿ ಕಾನೂನಿನ ಬಗ್ಗೆ ಹೋರಾಟಗಳು ಎದ್ದಿತ್ತು. ಇದೀಗ ಮಧ್ಯಂತರವಾಗಿ ಒಂದು ತೀರ್ಪನ್ನ ಕೊಟ್ಟಿದೆ. ಹೊಸ ನಿಯಮಾವಳಿಯ ಅಗತ್ಯತೆ ಇದನ್ನ ರೂಪಿಸಬೇಕು ಕೇಂದ್ರ ಸರ್ಕಾರ ಅಂತಲೂ ಕೂಡ ಸುಪ್ರೀಂ ಕೋರ್ಟ್ ಸಲಹೆಯನ್ನ ಕೊಟ್ಟಿದೆ. ಇದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗ್ತೀವಿ. ಕೆಲ ಸೆಕ್ಷನ್ಗಳಿಗೆ ಈಗ ಸುಪ್ರೀಂ ಕೋರ್ಟ್ ತಡೆಯಾಜ್ಞೆಯನ್ನ ಕೊಟ್ಟಿದೆ. ಹೊಸ ವಕ್ಫ್ ಕಾನೂನಿಗೆ ಜಿಲ್ಲಾಧಿಕಾರಿಗಳಿಗೂ ಕೂಡ ಒಂದಿಷ್ಟು ನಿರ್ದೇಶನವನ್ನ ಸುಪ್ರೀಂ ಕೋರ್ಟ್ ಇಲ್ಲಿ ಕೊಟ್ಟಿದೆ. ಇನ್ನು ಕೇಂದ್ರ ಸರ್ಕಾರಕ್ಕೂ ಕೂಡ ಒಂದಿಷ್ಟು ನಿಯಮಾವಳಿಗಳನ್ನ ನೀವು ರೂಪಿಸಿ ಅಂತ ಹೇಳಿ ವಕ್ಫ್ ಕಾನೂನಿನ ಕೆಲ ಅಂಶಗಳಿಗೆ ತಡೆಯನ್ನ ಕೊಡೋ ಮುಖಾಂತರ ಕೇಂದ್ರ ಸರ್ಕಾರಕ್ಕೂ ಕೂಡ ನಿಯಮಗಳನ್ನ ರೂಪಿಸಿ ಅಂತ ಹೇಳಿ ಸಲಹೆಯನ್ನ ಕೊಟ್ಟಿದೆ. ದೇಶಾದ್ಯಂತ ಈ ಹಿಂದೆ ಇದೇ ವಿಷಯವಾಗಿ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನ ಮಾಡ್ತಾ ಇದ್ರು ಮುಸ್ಲಿಮರು. ಅಂದ್ರೆ ವಕ್ಫ್ ತಿದ್ದುಪಡಿ ಮಸೂದೆ ಮೂಲಕ ಬಿಜೆಪಿ ದೇಶ ಒಡಿತಾ ಇದೆ ಅಂತೆಲ್ಲ ಸಾಕಷ್ಟು ಆಕ್ರೋಶಗಳನ್ನ ವ್ಯಕ್ತಪಡಿಸ್ತಾ ಇದ್ರು. ಈ ನಿಟ್ಟಿನಲ್ಲಿ ಕಾನೂನಿನ ಮೊರೆ ಕೂಡ ಹೋಗಲಾಗಿತ್ತು. ಈಗ ಕೆಲವೊಂದು ಅಂಶಗಳಿಗೆ ಮಾತ್ರ ಸುಪ್ರೀಂ ಕೋರ್ಟ್ ತಡೆಯನ್ನ ಕೊಟ್ಟಿದೆ. ಅಧಿಕಾರಿಗಳಿಗೂ ಕೂಡ ಏನು ವಿಶೇಷವಾದಂತ ಅಧಿಕಾರ ಈ ಜಮೀನಿನ ಮೇಲೆ ನೀಡಲಾಗಿತ್ತು ವಕ್ಫ್ ವಿಷಯವಾಗಿ, ಅದರಲ್ಲೂ ಕೂಡ ಒಂದಿಷ್ಟು ಮಾರ್ಪಾಡನ್ನ ಸುಪ್ರೀಂ ಕೋರ್ಟ್ ಮಾಡಿದೆ. ಇನ್ನು ಕೇಂದ್ರಕ್ಕೂ ಕೂಡ ಹೊಸ ನಿಯಮಾವಳಿಯನ್ನ ರೂಪಿಸಬೇಕು ಅಂತಲೂ ಕೂಡ ಸ್ಪಷ್ಟವಾಗಿ ತನ್ನ ಆದೇಶದಲ್ಲಿ ಸುಪ್ರೀಂ ಕೋರ್ಟ್ ತಿಳಿಸಿದೆ. ಸುಪ್ರೀಂ ಹಾಗಾದ್ರೆ ಹೇಳಿದ್ದೇನು ಅಂತಂದ್ರೆ, ಸಿಜೆಐ BR Gavai ಅವರು ಹಾಗೇನೆ ಮಸೀಹ್ ಅವರ ಪೀಠದಲ್ಲಿ ಈ ಬಗ್ಗೆ ಅರ್ಜಿ ವಿಚಾರಣೆ ಆದಾಗ ಸಂಪೂರ್ಣ ತಿದ್ದುಪಡಿ ಕಾಯ್ದೆಗೆ ತಡೆಯನ್ನ ಕೊಡೋಕ್ಕಾಗಲ್ಲ, ಆದ್ರೆ ಕಾಯ್ದೆಯ ಕೆಲ ವಿಧಿಗಳಿಗೆ ಮಾತ್ರ ತಡೆಯನ್ನ ನೀಡಬಹುದು ಅಂತ ಹೇಳಿದೆ. ಇನ್ನು ಸೆಕ್ಷನ್ 3/1 ಆರ್ಗೆ ಸುಪ್ರೀಂ ಕೋರ್ಟ್ ತಡೆಯನ್ನ ಕೊಟ್ಟಿದೆ. ಇನ್ನು ದಾನ ಮಾಡೋದಕ್ಕೆ 5 ವರ್ಷಗಳ ಕಾಲ ಮುಸ್ಲಿಂನಾಗಿರ್ಬೇಕು ಅನ್ನೋ ಅಂಶಕ್ಕೂ ಕೂಡ ತಡೆಯನ್ನ ನೀಡಲಾಗಿದೆ.
ವಕ್ಫ್ನಿಂದ ಒತ್ತುವರಿ ಅಂತ ಸರ್ಕಾರಿ ಅಧಿಕಾರಿ ಇಲ್ಲಿ ನಿರ್ಧಾರ ಮಾಡುವಂತಿಲ್ಲ. ಸರ್ಕಾರಿ ಅಧಿಕಾರಿಗೆ ನೀಡಿದಂತ ನಿಯಮಕ್ಕೂ ಕೂಡ ಸುಪ್ರೀಂ ಕೋರ್ಟ್ ತಡೆಯನ್ನ ಕೊಟ್ಟಿದೆ. ಮುಸ್ಲಿಮೇತರರನ್ನ ವಕ್ಫ್ ಬೋರ್ಡ್ಗೆ ನೇಮಿಸಬಹುದು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಈ ವಿಷಯವಾಗಿ ಸಾಕಷ್ಟು ವಿರೋಧಗಳು ವ್ಯಕ್ತವಾಗಿತ್ತು. ಅಧಿಕಾರೇತರ ಸದಸ್ಯರು ಮುಸ್ಲಿಮರೇ ಇರಬೇಕು, ಕೇಂದ್ರ ವಕ್ಫ್ ಕೌನ್ಸಿಲ್ನಲ್ಲಿ 4ಕ್ಕಿಂತ ಹೆಚ್ಚು ಮುಸ್ಲಿಮೇತರು ಇರುವಂತಿಲ್ಲ ಅಂತ ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ. ವಕ್ಫ್ನಿಂದ ಒತ್ತುವರಿ ಅಂತ ಹೇಳಿ ಸರ್ಕಾರಿ ಅಧಿಕಾರಿ ಇಲ್ಲಿ ನಿರ್ಧಾರ ಮಾಡಂಗಿಲ್ಲ. ಯಾಕಂದ್ರೆ ಈಗ ಜಿಲ್ಲೆಯಲ್ಲಿ ನಾವು ನೋಡೋದಾದ್ರೆ ಜಿಲ್ಲಾಧಿಕಾರಿಗೆ ಈ ಜಮೀನಿನ ವಿಷಯ ಬರುತ್ತೆ. ಸೊ ಅಲ್ಲಿ ಒಂದಿಷ್ಟು ಕೆಲ ಮಾರ್ಪಾಡುಗಳನ್ನ ಸುಪ್ರೀಂ ಕೋರ್ಟ್ ಮಾಡಿದೆ. ವಕ್ಫ್ನಿಂದ ಒತ್ತುವರಿ ಅಂತ ಹೇಳಿ ಸರ್ಕಾರಿ ಅಧಿಕಾರಿ ಅದನ್ನ ನಿರ್ಧಾರ ಮಾಡಂಗಿಲ್ಲ, ಮತ್ತೆ ಮುಸ್ಲಿಮೇತರನ್ನ ವಕ್ಫ್ ಬೋರ್ಡ್ಗೆ ನೇಮಿಸಬಹುದು ಅಂತಾನೂ ಕೂಡ ಸುಪ್ರೀಂ ಹೇಳಿದೆ. ವಕ್ಫ್ ತಿದ್ದುಪಡಿಗೆ ಸಮಗ್ರ ತಡೆಯಾಜ್ಞೆ ಇಲ್ಲದೆ ಇದ್ರೂ ಕೂಡ ಕೆಲವೊಂದು ಮಾರ್ಪಾಡುಗಳಿಗೆ ಈಗ ಸುಪ್ರೀಂ ಕೋರ್ಟ್ ಮಹತ್ವದ ಆದೇಶವನ್ನ ಕೊಟ್ಟಿದೆ. ಕಾನೂನು ತಿದ್ದುಪಡಿ ವಿವಾದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಸಂಘರ್ಷಗಳು ದೇಶದಾದ್ಯಂತ ಏರ್ಪಟ್ಟಿತ್ತು, ಹೋರಾಟಗಳು ಕೂಡ ತೀವ್ರಗೊಳ್ತಾ ಇತ್ತು. ಇದೀಗ ಕೆಲ ಅಂಶಗಳಿಗೆ ತಡೆಯನ್ನ ಕೊಡುವ ಮುಖಾಂತರ ಸುಪ್ರೀಂ ಕೋರ್ಟ್ ಮಹತ್ವದ ಆದೇಶವನ್ನ ಕೊಟ್ಟಿದೆ. ಇನ್ನು ಹೊಸ ನಿಯಮಾವಳಿಗಳನ್ನ ರೂಪಿಸಬೇಕು ಅಂತ ಕೇಂದ್ರ ಸರ್ಕಾರಕ್ಕೂ ಕೂಡ ಸುಪ್ರೀಂ ಕೋರ್ಟ್ ಈ ಬಗ್ಗೆ ಸಲಹೆಯನ್ನ ಕೊಟ್ಟಿದೆ. ವಕ್ಫ್ ತಿದ್ದುಪಡಿಗೆ ಸಮಗ್ರ ತಡೆಯಾಜ್ಞೆ ಇಲ್ಲ, ಆದರೆ ಕೆಲವೊಂದು ಅಂಶಗಳಿಗೆ ಮಾತ್ರ ತಡೆಯಾಜ್ಞೆಯನ್ನ ಸುಪ್ರೀಂ ಕೋರ್ಟ್ ಕೊಟ್ಟಿದೆ. ಕಾಯ್ದೆಯ ಕೆಲ ವಿಧಿಗಳಿಗೆ ಮಾತ್ರ ತಡೆಯನ್ನ ಸುಪ್ರೀಂ ಕೋರ್ಟ್ ಕೊಟ್ಟಿದೆ. ಅದರಲ್ಲಿ ಪ್ರಮುಖವಾಗಿ ಸೆಕ್ಷನ್ 3/1 ಆರ್ಗೆ ಸುಪ್ರೀಂ ಕೋರ್ಟ್ ತಡೆಯನ್ನ ಕೊಟ್ಟಿದೆ. ದಾನ ಮಾಡೋದಕ್ಕೆ 5 ವರ್ಷಗಳ ಕಾಲ ಮುಸ್ಲಿಂನಾಗಿರಬೇಕು ಅನ್ನೋ ಅಂಶಕ್ಕೂ ಕೂಡ ತಡೆಯನ್ನ ನೀಡಲಾಗಿದೆ. ವಕ್ಫ್ನಿಂದ ಒತ್ತುವರಿ ಅಂತ ಹೇಳಿ ಸರ್ಕಾರಿ ಅಧಿಕಾರಿ ನಿರ್ಧಾರ ಮಾಡಂಗಿಲ್ಲ, ಆ ಅಧಿಕಾರವನ್ನ ಸುಪ್ರೀಂ ಕೋರ್ಟ್ ಕಿತ್ಕೊಂಡಿದೆ. ಸರ್ಕಾರಿ ಅಧಿಕಾರಿಗೆ ನೀಡಿದ್ದ ನಿಯಮಕ್ಕೂ ಕೂಡ ತಡೆಯನ್ನ ನೀಡಲಾಗಿದೆ. ಮುಸ್ಲಿಮೇತರನ್ನ ವಕ್ಫ್ ಬೋರ್ಡ್ಗೆ ನೇಮಿಸಬಹುದು ಅಂತ ಹೇಳಿ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ ಹೇಳಿದೆ. ಅಧಿಕಾರೇತರ ಸದಸ್ಯರು ಮುಸ್ಲಿಮರೇ ಇರಬೇಕು, ಇದೊಂದು ಕಂಡೀಷನ್ ಅನ್ನ ಹಾಕಿದೆ. ಕೇಂದ್ರ ವಕ್ಫ್ ಕೌನ್ಸಿಲ್ನಲ್ಲಿ 4ಕ್ಕಿಂತ ಹೆಚ್ಚು ಮುಸ್ಲಿಮೇತರರು ಇರಬಾರದು ಅಂತಲೂ ಕೂಡ ಕೋರ್ಟ್ ಹೇಳಿದೆ. ವಕ್ಫ್ ಕಾನೂನು ತಿದ್ದುಪಡಿ ವಿವಾದಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಮಧ್ಯಂತರ ತೀರ್ಪನ್ನ ಕೊಟ್ಟಿದೆ. ಒಂದಿಷ್ಟು ಮೂಗುದಾರವನ್ನ ಹಾಕಿದೆ. ಕಾನೂನಿನ ಕೆಲವು ವಿಧಿಗಳಿಗೆ ಸುಪ್ರೀಂ ತಡೆಯಾಜ್ಞೆಯನ್ನ ಕೊಟ್ಟಿದೆ. ಎಲ್ಲದಕ್ಕೂ ತಡೆಯಾಜ್ಞೆ ಕೊಡೋದಕ್ಕೆ ಸಾಧ್ಯ ಇಲ್ಲ, ಕೆಲವೊಂದು ಅಂಶಗಳ ಆಧಾರದ ಮೇಲೆ ಈಗ ತಡೆಯಾಜ್ಞೆಯನ್ನ ಕೊಟ್ಟಿದೆ. ಹೊಸ ವಕ್ಫ್ ಕಾನೂನಿನ ಕೆಲವು ಅಂಶಗಳಿಗೆ ಮಾತ್ರ ಈಗ ಸುಪ್ರೀಂ ಕೋರ್ಟ್ ತಡೆಯಾಜ್ಞೆಯನ್ನ ಕೊಟ್ಟಿದೆ. 5 ವರ್ಷ ಮುಸ್ಲಿಂ ಧರ್ಮ ಪಾಲಿಸ್ತಾ ಇದ್ದ ವ್ಯಕ್ತಿ ದಾನಕ್ಕೆ ಅರ್ಹ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ವಕ್ಫ್ ಜಮೀನು ದಾನ ಮಾಡೋದಕ್ಕೆ ಆತ ಅರ್ಹನಾಗಿರ್ತಾನೆ. ಕಾನೂನಿನ ಎಲ್ಲ ಅಂಶಕ್ಕೂ ತಡೆಯಾಜ್ಞೆಯನ್ನ ಕೊಡೋದಕ್ಕೆ ಸಾಧ್ಯ ಇಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳ್ತಾ ಕಾಯ್ದೆಯ ಕೆಲ ವಿಧಿಗಳಿಗೆ ಮಾತ್ರ ತಡೆಯನ್ನ ಕೊಟ್ಟಿದೆ. ಸೈಬರ್ ವಂಚನೆ ಅನ್ನೋದು ಯಾರನ್ನು ಬಿಡ್ತಾ ಇಲ್ಲ, ಜನಸಾಮಾನ್ಯರಿರಲಿ, ಅಧಿಕಾರಿಗಳಿರಲಿ, ಸೆಲೆಬ್ರಿಟೀಸ್ ಇರಲಿ. ಇದೀಗ ನಟಿ ಪ್ರಿಯಾಂಕಾ ಉಪೇಂದ್ರ ಅವ್ರ ಸರದಿ. ಈ ದಂಪತಿಗಳ ಮೊಬೈಲ್ ಹ್ಯಾಕ್ ಆಗಿದೆ ಅಂತ ಖುದ್ದಾಗಿ ಅವರೇ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಪ್ರಿಯಾಂಕಾ ಉಪೇಂದ್ರ ದಂಪತಿ ಹೆಸರಲ್ಲಿ ಹಣಕ್ಕೆ ಬೇಡಿಕೆಯನ್ನ ಇಡಲಾಗ್ತಾ ಇದೆಯಂತೆ. ಅವ್ರ ಮೊಬೈಲ್ ಅಲ್ಲಿ ಕಾಂಟ್ಯಾಕ್ಟ್ ಲಿಸ್ಟ್ ನಲ್ಲಿ ಯಾರ್ದೆಲ್ಲ ಹೆಸರಿದೆ ಎಲ್ರಿಗೂ ಕೂಡ ಹಣ ಬೇಕು ಅಂತ ಹೇಳಿ ಮೆಸೇಜ್ಗಳನ್ನ ಕಳಿಸಲಾಗ್ತಾ ಇದೆಯಂತೆ. ಎಮರ್ಜೆನ್ಸಿ ಇದೆ, ನನಗೆ ಹಣ ಕೊಡಿ ಅಂತ ಮೆಸೇಜ್ ಅನ್ನ ಮಾಡ್ತಾ ಇದ್ದಾರಂತೆ. ಲಕ್ಷಾಂತರ ರೂಪಾಯಿವರೆಗೂ ಕೂಡ ಹಣವನ್ನ ಕಳಿಸಿದ್ದಾರೆ ಸ್ನೇಹಿತರು ಅಂತ ಮಾಹಿತಿ ಇದೆ. 55,000 ಕಳಿಸಿದ್ದಾರೆ ಪ್ರಿಯಾಂಕಾ ಉಪೇಂದ್ರ ಪುತ್ರ.
ಸದಾಶಿವನಗರ ಠಾಣೆಗೆ ದೂರನ್ನ ಕೊಟ್ಟಿದ್ದಾರೆ ದಂಪತಿ. ಯಾರೂ ಹಣ ಕಳಿಸ್ಬೇಡಿ ಅಂತ ಹೇಳಿ ಸೋಷಿಯಲ್ ಮೀಡಿಯಾ ಮುಖೇನ ಅವರು ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಇನ್ಫ್ಯಾಕ್ಟ್ News18 ಜೊತೆಗೂ ಅವರು ಮಾತಾಡಿದ್ದಾರೆ. ದೂರು ಕೊಟ್ಟು ಮನವಿ ಮಾಡ್ಕೊಂಡಿದ್ದಾರೆ ಪ್ರಿಯಾಂಕಾ ಉಪೇಂದ್ರ. ಇನ್ನು ಪ್ರಿಯಾಂಕಾ ಮೊಬೈಲ್ ಜೊತೆ ಆಪ್ತ ಸಹಾಯಕರು ಅವ್ರ ಮೊಬೈಲ್ ಕೂಡ ಹ್ಯಾಕ್ ಆಗಿದೆ ಅಂತ ಹೇಳಿ ಮಾಹಿತಿ ಇದೆ.
ನಿಮ್ಮ ಮನೆಯದು ಅಡ್ರೆಸ್ ಸಿಗ್ತಾ ಇಲ್ಲ, ನಮ್ಮ ಡೆಲಿವರಿ ಹುಡುಗನಿಗೆ ಒಂದು ಕೋಡ್ ಕಳಿಸ್ತೀನಿ, ಆ ಕೋಡ್ ನೀವು ಆ ಕೋಡಲ್ಲಿ ಫೋನ್ ಮಾಡಿ, ಆ ಕೋಡಿಂದ ಅವ್ರು ನಿಮಗೆ ಫೋನ್ ಮಾಡ್ತಾರೆ, ನಿಮ್ಮ ಅಡ್ರೆಸ್ ಸಿಗ್ತಾ ಇಲ್ಲ ಅಂತ ಹೇಳಿದರು. ಸೊ ನಾನು ನನ್ನ ಫೋನಿಂದ ಟ್ರೈ ಮಾಡಿದೆ, ಇಲ್ಲ ಬೇರೆಯವ್ರ ಫೋನಿಂದ ನಿಮ್ಮ ಫೋನಿಂದಾನೇ ಮಾಡಿ ಅಂದರು. ಸೊ ನಾನು ಉಪೇಂದ್ರ ಅವ್ರ ಫೋನಲ್ಲಿ ಆ ಕೋಡ್ ಸೇವ್ ಮಾಡಿಸಿ ನನ್ನ ಫೋನಿಂದ ನಾನು ಡಯಲ್ ಮಾಡಿದೆ ಅಷ್ಟೇ. ಡಯಲ್ ಮಾಡಿದರೆ ಏನೋ ನಂಬರ್ ಹೋಗಲಿಲ್ಲ, ಏನೋ ಒಂದು ಮೆಸೇಜ್ ಥರ ಬಂತು. ಅದ್ರ ಜೊತೇಲಿ ಉಪೇಂದ್ರ ಅವ್ರ ಫೋನಿಂದನೂ ಡಯಲ್ ಮಾಡಿದ್ವಿ. ಆಮೇಲೆ ಅವ್ರಿಗೆ ನನ್ನ ನಂಬರ್ ಗೊತ್ತಿತ್ತು. ಆಮೇಲೆ ನಮ್ಮ ಹುಡುಗ ಮಹಾದೇವನ ಫೋನಿಂದನೂ ಡಯಲ್ ಮಾಡಿಸಿದ್ವಿ. ಅದ ನಂತರ ಏನಾಯ್ತಂದರೆ ನಾವು ಏನೋ ಗೊತ್ತಾಗಲಿಲ್ಲ, 2-3 ಸತಿ ನೋಡಿದ್ವಿ ಅವ್ರದ್ದು ವಾಪಸ್ ಫೋನ್ ಬಂದಿಲ್ಲ. ಅದ ನಂತರ ನನ್ನ ತಮ್ಮ ಫೋನ್ ಮಾಡಿದೆ ಕ್ಯಾಲ್ಕಟಾಯಿಂದ, ದಟ್ ಈ ಥರ ನಿನಗೆ ಕಾಲ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ವಿ, ಅರ್ಜೆಂಟ್ ನನಗೆ ದುಡ್ಡು ಬೇಕಂತ ನಿಮ್ಮ ಫೋನಿಂದ ಮೆಸೇಜ್ ಬರ್ತಾಯಿದೆ ಎಲ್ರಿಗೆ. ಸೊ ಆಯುಷ್ ಆಲ್ರೆಡಿ ದುಡ್ಡು ಕಳಿಸ್ಬಿಟ್ಟಿದ್ದಾನೆ ಅಂದರು ನನ್ನ ಮಗ, 55,000. ಸೊ ಹಾಗಾಗಿ ಅವರೆಲ್ರಿಗೂ ಇಲ್ಲ ನಾನಲ್ಲ. ಆಮೇಲೆ ನನ್ನ ಫೋನ್ ಮೀನ್ಸ್ ರಿಂಗು ಆಗ್ತಾಯಿಲ್ಲ, ಒಂಥರ ಹ್ಯಾಕ್ ಆಗಿದೆ. ಸೊ ಯಾರೋ ನಾನು ತುಂಬ ತೊಂದರೆಯಲ್ಲಿದ್ದೀನಿ, ಇಮರ್ಜೆನ್ಸಿಯಲ್ಲಿದ್ದೀನಿ, ಏನೋ ಆಗಿದೆ, ನನಗೆ ಇಮಿಡಿಯೇಟ್ UPI ದುಡ್ಡು ಕಳಿಸಿ ಅಂತ ಆ ಥರ ಕಳಿಸ್ತಿದ್ದಾರೆ. ಸೊ ನಾನು ಫೇಸ್ಬುಕ್ ಎಲ್ಲ ಕಡೆ ಹಾಕಿದ್ದೀನಿ ದಟ್ ಅದು ನಾನಲ್ಲ, ದಯವಿಟ್ಟು ಯಾರೂ ದುಡ್ಡು ಕಳಿಸ್ಬೇಡಿ ನನ್ನ ನಂಬರ್ಗೆ, ಉಪೇಂದ್ರ ಅವ್ರ ನಂಬರ್ಗೆ ಅಥವಾ ಮಹಾದೇವನ ನಂಬರ್ಗೆ. ನನಗೇನೂ ಆಗಲಿಲ್ಲ. ಆ್ಯಂಡ್ ನಾನಿಲ್ಲಿ ಸದಾಶಿವನಗರ್ ಪೊಲೀಸ್ ಸ್ಟೇಷನಲ್ಲಿದ್ದೀನಿ, ಇವಾಗ ಸೈಬರ್ ಕಂಪ್ಲೇಂಟ್ ಕಳಿಸಿದ್ದೀನಿ.
ಎಲ್ರಿಗೂ ನಮಸ್ಕಾರ. ದಯವಿಟ್ಟು ಎಲ್ಲರಿಗೂ ಒಂದು ಇನ್ಫಾರ್ಮ್ ಮಾಡ್ತಾ ಇದ್ದೀವಿ ಈ ವಿಷಯ. ಪ್ರಿಯಾಂಕಾಗೆ ಬೆಳಿಗ್ಗೆ ಒಂದು ನಂಬರ್ ಬಂತು, ಯಾವುದೋ ಹ್ಯಾಶ್ ಟ್ಯಾಗು ಈ ನಂಬರ್ ಮಾಡಿ ಆ ನಂಬರ್ ಮಾಡಿ ಯಾವುದೋ ಒಂದು ಅವಳು ಆರ್ಡ್ರ್ ಮಾಡಿದ್ಲು, ಅದು ಬರುತ್ತೆ ಅಂದ್ಬಿಟ್ಟು ಯಾರೋ ಒಬ್ಬ ಹ್ಯಾಕರು ಈ ಥರ ಫೋನ್ ಮಾಡಿ ಅವಳ ಅಕೌಂಟ್ನ ಹ್ಯಾಕ್ ಮಾಡಿದ್ದಾರೆ. ನನ್ನ ಕೈಲೂ ಗೊತ್ತಿಲ್ಲದೆ ಪ್ರಿಯಾ ಅವರು ಇದನ್ನು ಮಾಡಿಸೋರು. ನಾನು ಫೋನ್ ಮಾಡಿದೆ. ಮೋಸ್ಟ್ಲಿ ನನ್ನ ಫೋನು ಪ್ರಿಯನ್ ಫೋನು ಹ್ಯಾಕ್ ಆಗಿರುತ್ತೆ. ನನ್ನ ಫೋನಿಂದ ಅಥವಾ ಪ್ರಿಯಾ ಅವ್ರ ಫೋನಿಂದ ಯಾವ್ದಾರ ದುಡ್ಡು ಕಳಿಸಿ ಅಂತ ಏನಾರ ಮೆಸೇಜ್ ಬಂದರೆ ದಯವಿಟ್ಟು ಯಾರು ದುಡ್ಡು ಕಳಿಸ್ಬೇಡಿ. ಆದಷ್ಟು ಬೇಗ ಅದನ್ನು ನಾವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ. ದಯವಿಟ್ಟು ಹುಷಾರಾಗಿರಿ. ಪ್ರಿಯಾಂಕಾ ಫೋನಿಂದ ನನ್ನ ಫೋನಿಂದ ಯಾರ ದುಡ್ಡು ಗಿಡ್ಡು ಕೇಳಿದ್ರೆ ದಯವಿಟ್ಟು ಕಳ್ಸೋಕೆ ಹೋಗಬೇಡಿ.
ಅದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನ್ಯೂಸ್ ರೂಮ್ ಇಂದ ನಮ್ಮ ರಿಪೋರ್ಟರ್ ಸತೀಶ್. ಸತೀಶ್, ಇನ್ಫ್ಯಾಕ್ಟ್ ಈ ಘಟನೆ ಆದ್ಮೇಲೆ ವಿಡಿಯೋ ಎಲ್ಲ ಪೋಸ್ಟ್ ಆದ್ಮೇಲೆ ತುಂಬಾ ಜನ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಹಾಕ್ತಿರೋದು, ಬುದ್ಧಿವಂತನಿಗೆ ತಲೆಗೆ ಹುಳ ಬಿಟ್ಬಿಟ್ರ ಹಾಗಾದ್ರೆ ಹ್ಯಾಕರ್ಸ್ ಅಂತ. ಬಟ್ ಇಲ್ಲಿ ಎಷ್ಟೇ ಬುದ್ಧಿವಂತಿಕೆ ಇದ್ರು, ಎಷ್ಟೇ ಅಲರ್ಟ್ ಆಗಿದ್ರು ಈ ಸೈಬರ್ ವಂಚನೆ ಅನ್ನೋದು ನಾವು ತುಂಬಾ ಹುಷಾರಾಗಿರ್ಬೇಕು ಅನ್ನೋದಕ್ಕೆ ಮತ್ತೊಂದು ಎಕ್ಸಾಂಪಲ್ ಈ ಘಟನೆಯಿಂದ ಗೊತ್ತಾಗ್ತಿದೆ. ಆಕ್ಚುಲ್ ಆಗಿ ಏನಾಯ್ತಂತೆ, ಕಂಪ್ಲೇಂಟ್ ಎಲ್ಲ ಆಗಿದೆಯಾ ಈಗ?
ಎಷ್ಟು ಶರ್ಮಿತಾ, Sandalwood ನ ಬುದ್ಧಿವಂತನಿಗೆ ಈಗ ಹ್ಯಾಕರ್ಸ್ ಹ್ಯಾಕ್ ಮಾಡಿದ್ದಾರೆ ಅನ್ಬೋದು. ಏನು ಮೊಬೈಲಿಂದ ಏನೇನು ಸಮಸ್ಯೆ ಆಗುತ್ತೆ ಅಂತ ಇತ್ತೀಚೆಗಷ್ಟೇ ಅವರ ಒಂದು ಸಿನಿಮಾದಲ್ಲಿ ಒಂದು ಹಾಡನ್ನು ಹಾಡುವ ಮುಖಾಂತರ ಸೋಷಿಯಲ್ ಮೀಡಿಯಾದ ಅವಾಂತರಗಳನ್ನು ಅವರೇ ಸವಿಸ್ತಾರವಾಗಿ ಹಾಡಿನ ಮುಖಾಂತರ ವಿವರಿಸಿದ್ರು. ಈಗ ಆ ಸಮಸ್ಯೆ ಈಗ ಅವರಿಗೆ ಆಗಿದೆ ಅಂತಂದರೆ ತಪ್ಪಲ್ಲ. ಯಾಕಂದರೆ ಅವರ ಮೊಬೈಲನ್ನು ಹ್ಯಾಕ್ ಮಾಡೋ ಅಂದರೆ ಮೊದಲಿಗೆ ಅವರ ಪತ್ನಿ ಉಪೇಂದ್ರ ಅವರ ಪತ್ನಿ ಪ್ರಿಯಾಂಕಾ ಅವರ ಒಂದು ಮೊಬೈಲನ್ನು ಹ್ಯಾಕ್ ಆಗಿದೆ. ಅದಾದ ನಂತರ ಉಪೇಂದ್ರ ಅವರು, ಅದರ ಜೊತೆಗೆ ಅವರ ಆಪ್ತ ಸಹಾಯಕರಾದಂಥ ಮಹಾದೇವ್ ಅನ್ನೋರಂಥ ಮೊಬೈಲು ಕೂಡ ಈಗ ಆಲ್ರೆಡಿ ಹ್ಯಾಕ್ ಆಗಿದೆ. ಇದರಿಂದ ಅವರ ಒಂದು ಮಗನ ಅಕೌಂಟಿಂದ ಒಂದು 55,000 ದುಡ್ಡು, ಜೊತೆಗೆ ಅವರ ಸ್ನೇಹಿತರೊಬ್ಬರು ಕೂಡ ಒಂದು 55,000 ದುಡ್ಡನ್ನು ಕಳಿಸಿದ್ದಾರೆ ಅನ್ನುವಂಥ ವಿಚಾರ ಇದೆ. ಸೊ ಇದರ ಬೆನ್ನಲ್ಲೇ ಈಗ ಪ್ರಿಯಾಂಕಾ ಅವರು ಹೋಗಿ ಸದಾಶಿವನಗರ ಒಂದು ಪೊಲೀಸ್ ಸ್ಟೇಷನ್ ಠಾಣೆಯಲ್ಲಿ ಒಂದು ದೂರನ್ನು ನೀಡುವ ಮುಖಾಂತರ ಮುಂದೆ ಯಾರು ಕೂಡ ನನ್ನ ಹೆಸರಲ್ಲಿ ಯಾರಾದರೂ ಹಣವನ್ನು ಕೇಳಿಕೊಂಡು ನಿಮಗೆ ಮೆಸೇಜ್ ಮಾಡಿದರೆ ದಯವಿಟ್ಟು ಯಾರು ಹಣವನ್ನು ಕಳಿಸ್ಬೇಡ್ರಿ, ಈ ರೀತಿಯಾದಂಥ ಒಂದು ಹ್ಯಾಕ್ ಆಗಿದೆ ನನ್ನ ಮೊಬೈಲು, ಸೊ ಯಾರು ಹಣವನ್ನು ಕಳಿಸ್ಬೇಡ್ರಿ ಅನ್ನುವಂಥ ನಿಟ್ಟಿನಲ್ಲಿ ಒಂದು ದೂರನ್ನು ನೀಡುವುದರ ಜೊತೆಗೆ ಅವರ ಅಭಿಮಾನಿಗಳು ಮತ್ತು ಅವರ ಆಪ್ತರಲ್ಲಿ ಒಂದು ಎಚ್ಚರಿಕೆ ಸಂದೇಶವನ್ನು ರವಾನಿಸಿದ್ದಾರೆ ಅಂತಲೇ ಹೇಳ್ಬೋದು ಶರ್ಮಿತಾ.
ಫೈನ್. ಈಗ ನಾವು ಕೇಳ್ಪಟ್ವಿ, ಇನ್ಫ್ಯಾಕ್ಟ್ ಸತೀಶ್ ನಿಮಗೂ ಮೆಸೇಜ್ ಬಂದಿದೆ ಅಂತ, ಯಾಕಂದ್ರೆ ನೀವು ಸಿನಿಮಾ ರಿಪೋರ್ಟಿಂಗ್ ಮಾಡೋದ್ರಿಂದ ಅವ್ರ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೇ ಇರ್ತೀರಾ. ಸೊ ನಿಮ್ಗೆ ಏನಂತ ಮೆಸೇಜ್ ಬಂದಿತ್ತು ಸತೀಶ್? ಯಾರ ಮೊಬೈಲಿಂದ ಬಂದಿತ್ತು? ಉಪೇಂದ್ರ ಅವ್ರದಾ ಅಥವಾ ಪ್ರಿಯಾಂಕಾ ಉಪೇಂದ್ರದ?
ಖಂಡಿತ ಶರ್ಮಿತಾ, ಪ್ರಿಯಾಂಕಾ ಉಪೇಂದ್ರ ಅವರ ಮೊಬೈಲಿಂದನೂ ಕೂಡ ನನಗೂ ಕೂಡ ಒಂದು ಮೆಸೇಜ್ ಬಂದಿದೆ. ನನಗೆ ಅರ್ಜೆಂಟು ಒಂದು 45,000 ರೂಪಾಯಿಗಳ ಅವಶ್ಯಕತೆ ಇದೆ. ಸೊ ನನಗೆ ನಿಮಗೆ 2ರಿಂದ 3 ಗಂಟೆ ಒಳಗಡೆ ವಾಪಸ್ ಮಾಡ್ತೀನಿ, ಈಗ ತುಂಬ ಅರ್ಜೆಂಟ್ ಇದೆ, ನನ್ನ UPI work ಆಗ್ತಿಲ್ಲ, ಆ 45,000 ಅಮೌಂಟನ್ನು ಕಳಿಸಿ ಅನ್ನುವಂಥ ಒಂದು ಮೆಸೇಜ್ ಕೂಡ ನನಗೆ ಬಂತು. ನಾನು ಕೂಡ ಅದಾದ ನಂತರ ಆ ಮೆಸೇಜನ್ನು ನೋಡಿ ಏನು ಅಂತ ಗೊತ್ತಾಗಿದ್ರೆ ಸುಮ್ಮನೆ ಆದೆ. ಆದರೆ ಕೆಲವೇ ನಿಮಿಷದಲ್ಲಿ ಮೊಬೈಲ್ ಹ್ಯಾಕ್ ಆಗಿದೆ ಅನ್ನುವಂಥ ವಿಚಾರ ಬಂದಾಗ ಮತ್ತೆ ನಾನು ಅವರ ಫೋನ್ ಮಾಡುವಂಥ ಪ್ರಯತ್ನ ಮಾಡಿದೆ. ಆದರೆ ಅವರ ನಂಬರ್ ಕನೆಕ್ಟ್ ಆಗಿಲ್ಲ. ಆದರೆ ಮತ್ತೆ ನಾನು ಅವರ ಆಪ್ತರಿಗೆ ಫೋನ್ ಮಾಡಿದಂಥ ಸಂದರ್ಭದಲ್ಲಿ ದಯವಿಟ್ಟು ನೀವು ಹಣವನ್ನು ಕಳಿಸ್ಬೇಡಿ, ಈ ರೀತಿ ಹ್ಯಾಕ್ ಆಗಿದೆ ಮೊಬೈಲು, ಸೊ ನಮಗೂ ಕೂಡ ನಮ್ಮ ಮೊಬೈಲು ಕೂಡ ಹ್ಯಾಕ್ ಆಗಿದೆ, ನಮ್ಮ ಮೊಬೈಲಿಂದನೂ ಬಂದರೂ ಕೂಡ ನೀವು ಯಾವುದೇ ಅಮೌಂಟನ್ನು ಕಳಿಸ್ಬೇಡ್ರಿ ಅನ್ನುವಂಥ ನಿಟ್ಟಿನಲ್ಲಿ ನನಗೆ ಒಂದು ಸಂದೇಶ ಬಂತು. ಅದಾದ ನಂತರ ನಾವು ಕೂಡ ಪ್ರಿಯಾಂಕಾ ಉಪೇಂದ್ರ ಅವರನ್ನ ಸಂಪರ್ಕ ಇದುವರೆಗೂ ಮಾಡೋ ಪ್ರಯತ್ನ ಮಾಡ್ತಿದ್ದಾರೆ. ಅವರ ಮೊಬೈಲ್ ಹ್ಯಾಕ್ ಆಗಿರೋದ್ರಿಂದ ಯಾರ ಸಂಪರ್ಕಕ್ಕೂ ಸದ್ಯಕ್ಕೆ ಉಪೇಂದ್ರ ಅವರು ಪ್ರಿಯಾಂಕಾ ಆಗಲಿ ಅಥವಾ ಉಪೇಂದ್ರ ಅವರಾಗಲಿ ಸಿಗ್ತಾ ಇಲ್ಲ ಶರ್ಮಿತಾ.
ಫೈನ್. ಅಂದ್ರೆ ಇತ್ತೀಚೆಗೆ ನಾವು ನೋಡಿದ್ವಿ ಪೊಲೀಸ್ ಅಧಿಕಾರಿಗಳನ್ನು ಬಿಡ್ತಾ ಇಲ್ಲ ಸೈಬರ್ ಅಂದ್ರೆ ಹ್ಯಾಕರ್ಸ್. ಅಂದ್ರೆ ಅಷ್ಟು ಮಟ್ಟಿಗೆ ಸೈಬರ್ ವಂಚನೆ ಪ್ರಕರಣ ಅಂದ್ರೆ ಜಾಗೃತಿ ಮೂಡಿಸೋರು ಅಥವಾ ಸೆಲೆಬ್ರಿಟೀಸ್ ಅಭಿಮಾನಿಗಳಿಗೆ ಅವ್ರ ಜಾಗೃತಿಯನ್ನ ಮೂಡಿಸ್ಬೇಕಾಗುತ್ತೆ, ಅಂತವರೇ ಈಗ ವಂಚನೆಗೆ ಒಳಗಾಗ್ತಾ ಇದ್ದಾರೆ. ಈಗ ಆನ್ಲೈನ್ ಶಾಪಿಂಗ್ ಮಾಡೋದು ಕಷ್ಟನಾ ಅಂತ ಒಂದು ಪರಿಸ್ಥಿತಿ ಎದುರಾಗುತ್ತೆ. ಇವ್ರ ಮಾತುಗಳನ್ನ ಕೇಳ್ತಾ ಇದ್ರೆ ಏನೋ ಒಂದು ಆನ್ಲೈನ್ ಅಲ್ಲಿ ಆರ್ಡರ್ ಮಾಡಿದ್ದೆ, ಅದು ಡೆಲಿವರಿ ಬೇಕಾಗಿತ್ತು, ಈ ಟೈಮ್ನಲ್ಲಿ ಈ ತರ ಹ್ಯಾಕ್ ಮಾಡ್ಬಿಟ್ರೆ ಏನ್ ಮಾಡೋದು ಅಂತೇಳಿ. ಈಗ ಅವ್ರ ಮಗನೇ ಖುದ್ದಾಗಿ 55,000 ಹಾಕ್ಬಿಟ್ಟಿದ್ದಾನೆ ಆಲ್ರೆಡಿ ಅಂತೇಳಿ. ಯಾರಾದ್ರೂ ಹಾಕಿದಾರ ಈ ತರ ಅವ್ರ ಫ್ರೆಂಡ್ಸ್ ಬೇರೆ ಯಾರಾದ್ರೂ? ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಇದೆಯಾ ಸತೀಶ್?
ಯಶ್ ಶರ್ಮಿತಾ, ಅವರ ಮಗ ಆಯುಷ್ ಅಲ್ಲದೆ ಅವರ ಸ್ನೇಹಿತರೊಬ್ಬರು ಕೂಡ ಗಾಯತ್ರಿ ಅನ್ನೋರು ಅಮೌಂಟ್ ಹಾಕಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಸೊ ಆ ಒಂದು ಕಾರಣದಿಂದಲೇ ಅವರು ಎಚ್ಚರಿಕೆಯಿಂದ ಹೋಗಿ ಈಗ ಆಲ್ರೆಡಿ ಮತ್ತೆ ಇನ್ನೊಂದಷ್ಟು ಜನ ನನ್ನ ಹೆಸರಲ್ಲಿ ಹಣ ಕಳ್ಕೊಳ್ಳೋದು ಬೇಡ ಅನ್ನುವಂಥ ನಿಟ್ಟಿನಲ್ಲಿ ಈಗ ಆಲ್ರೆಡಿ ಹೋಗಿ ಒಂದು ದೂರನ್ನು ನೀಡಿದ್ದಾರೆ. ಇನ್ನು ಡಿಜಿಟಲ್ ದುನಿಯಾ ಬಂದ ನಂತರ ಈ ರೀತಿಯಾದಂತಹ ಒಂದು ವಂಚನೆ ಆಗ್ತಾ ಇರುವಂಥದ್ದು ಇದು ಹೊಸದೇನಲ್ಲ. ಸಾಕಷ್ಟು ಈಗ ಆಲ್ರೆಡಿ ಎಷ್ಟೋ ಮಿನಿಸ್ಟ್ರುಗಳಿರ್ಬೋದು, ಜೊತೆಗೆ MLAಗಳು, MPಗಳು ಎಲ್ಲರ ಯಾರನ್ನು ಕೂಡ ಬಿಡ್ತಾ ಇಲ್ಲ. ಡಿಜಿಟಲ್ ವಂಚಕರು ಪ್ರತಿಯೊಬ್ಬರನ್ನು ಕೂಡ ಒಂದು ಹ್ಯಾಕ್ ಮಾಡುವ ಮುಖಾಂತರ, ಅವ್ರಿಗೆ ವಂಚನೆ ಮಾಡುವ ಮುಖಾಂತರ ಸೋಷಿಯಲ್ ಮೀಡಿಯಾವನ್ನು ಯಾರು ಹೆಚ್ಚಾಗಿ ಬಳಕೆ ಮಾಡ್ತಾರೆ ಅಂಥವರನ್ನೇ ಟಾರ್ಗೆಟ್ ಮಾಡಿ ವಂಚನೆ ಮಾಡುವಂತಹ ಜಾಲ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿರುವಂಥದ್ದು. ಇದರ ಜೊತೆಗೆ ಒಂದು ಮೊಬೈಲ್ ಕಂಪನಿಗಳಿರ್ಬೋದು ಅಥವಾ ಕೇಂದ್ರ ಸರ್ಕಾರವು ಕೂಡ ಈ ರೀತಿಯಾದಂತಹ ವಿಚಾರವಾಗಿ ಒಂದಷ್ಟು ಅವೇರ್ನೆಸ್ಸನ್ನು ಮಾಡ್ತಿದ್ದಾರೆ. ಆದರೂ ಕೂಡ ಕೆಲವೊಂದು ಸಲ ಈ ರೀತಿಯಾದಂತಹ ಘಟನೆಯಾಗಿ ವಂಚನೆಗಳು ಆಗ್ತಿರುವಂಥದ್ದು ಪದೇ ಪದೇ ಆಗ್ತಿದೆ. ಸೊ ಒಟ್ಟಾರೆಯಾಗಿ ಈ ಡಿಜಿಟಲ್ ದುನಿಯಾ ಏನಿದೆ ಅದು ಎಷ್ಟು ಉಪಯೋಗ ಇದೆಯೋ ಅಷ್ಟೇ ರೀತಿಯಾದಂತಹ ಒಂದು ಅದರಿಂದನೂ ಕೂಡ ತೊಂದರೆ ಇದೆ ಅನ್ನುವಂಥದ್ದಕ್ಕೆ ಇದೊಂದು ಸಾಕ್ಷಿ ಅಂತಲೇ ಹೇಳ್ಬೋದು ಶರ್ಮಿತಾ.
Thank you Satish, ಈ ಕ್ಷಣದ ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ. ಮೊಬೈಲ್ ಹ್ಯಾಕ್ ಆಗಿದೆ ಅಂತೇಳಿ ಪ್ರಿಯಾಂಕಾ ಉಪೇಂದ್ರ ಅವರು ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾರೆ. ಸದಾಶಿವನಗರ ಪೊಲೀಸ್ ಸ್ಟೇಷನ್ಗೆ ಬಂದಂತ ಸಂದರ್ಭದಲ್ಲಿ News18 ಜೊತೆ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡ್ತಾ ಅವ್ರು ಹೇಳ್ತಾ ಇದ್ರು, ಬೆಳಿಗ್ಗೆ ಏನೋ ಡೆಲಿವರಿ ಬರುತ್ತೆ, ನಿಮ್ಮ ಅಡ್ರೆಸ್ ಸರಿಯಾಗಿ ಗೊತ್ತಾಗ್ತಿಲ್ಲ ಅಂತ ಹೇಳಿ ಏನೋ ಒಂದು ಮೆಸೇಜ್ ಬಂತು. ಆ ಮೆಸೇಜಲ್ಲಿ ಒಂದು ನಂಬರ್ ಇತ್ತು, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳಿದಾಗ ನಾನು ಟ್ರೈ ಮಾಡಿದೆ ಮೊಬೈಲಿಂದ, ಉಪೇಂದ್ರ ಮೊಬೈಲಲ್ಲೂ ಟ್ರೈ ಮಾಡಿ, PA ಮೊಬೈಲಿಂದನೂ ಟ್ರೈ ಮಾಡಿದ್ದೀವಿ, ಎಲ್ಲರ ಫೋನು ಹ್ಯಾಕ್ ಆಗಿದೆ ಅಂತ ಹೇಳಿದ್ದಾರೆ.